ಚಾಂದಿನಿ ಫೋನ್ ಕರೆ ಮಾಡುತ್ತಾ, ಹಾಯ್ ವಿನೋದ್, ನೀವು ಮಮ್ಮಿ ಡ್ಯಾಡಿನ ಬಂದು ಯಾವಾಗ ಮೀಟ್ ಆಗುತ್ತೀರಾ? ಇನ್ನು ಎಷ್ಟು ದಿನ ಅಂತ ನಾನು ಕಾಯೋದು? ಅತ್ತ ಕಡೆಯಿಂದ ಕೂಲ್ ಬೇಬಿ, ನಿನ್ನ ಹೊಟ್ಟೆಯಲ್ಲಿ ಮಗು ಇಟ್ಟುಕೊಂಡು ಬಂದು ಮಾತಾಡಿ ಎಂದರೆ ಹೇಗೆ? ನಿನಗೆ ನಾನು ಹೇಳಿದ್ದೇನೆ ನನಗೆ ಮಗು ಬೇಡ ಅಂತ ಎನ್ನುವಾಗ, ನನಗೂ ಮಗು ಬೇಡ ವಿನೋದ್, ಈ ಮಗು ನನಗೆ ಇಷ್ಟವೇ ಇಲ್ಲ, ಆದರೆ ಏನು ಮಾಡೋದು, ಜನ್ಮ ಕೊಡಲೇಬೇಕಲ್ಲ, ಇಲ್ಲ ಎಂದರೆ ನನ್ನ ಸಾಯಿಸೋದಕ್ಕೆ ಹಿಂಜರಿಯೋದಿಲ್ಲ ಎನ್ನುವಾಗ, ಹಾಗಿದ್ದರೆ you have to wait ಎನ್ನುವನು. ಓಕೆ ವಿನೋದ್, ಸ್ವಲ್ಪ ಶಾಪಿಂಗ್ ಮಾಡಬೇಕು, ಅಮೌಂಟ್ ಹಾಕುತ್ತೀರಾ ಎಂದು ಕೇಳಿದಾಗ, ಓಕೆ ಬೇಬಿ, ಈಗಲೇ ಕಳುಹಿಸುತ್ತೇನೆ, ನಿನಗೆ ನಾನು ಯಾವತ್ತಾದರೂ ಇಲ್ಲ ಎಂದಿದ್ದೀನಾ ಎಂದವನು ಮಾತನಾಡುತ್ತಾ ಇದ್ದಾಗಲೇ ಆಕೆಗೆ ಒಂದು ಲಕ್ಷ ಹಣ ಟ್ರಾನ್ಸ್ಫರ್ ಮಾಡುವನು. ಹಣ ನೋಡಿದವಳಿಗೆ ಎಲ್ಲಿಲ್ಲದ ಸಂತೋಷ ಉಂಟಾಗುವುದು. Thank you so much ಎಂದಾಗ, okay baby, will meet you soon ಎಂದವನು ಕಾಲ್ ಕಟ್ ಮಾಡಿ ಇಟ್ಟವನ ಮುಖದ ಮೇಲೆ ಒಂದು ವ್ಯಂಗ್ಯ ನಗು ಮೂಡುವುದು. ಅವನ ನಗುವಿನಲ್ಲಿ ಏನೋ ಒಂದು ಗೂಢಚಾರಿಕೆ ಇದ್ದಂತೆ ತೋರುತ್ತಿತ್ತು. ಆದರೆ ಇದ್ಯಾವುದು ಚಾಂದಿನಿಗೆ ತಿಳಿದಿರಲಿಲ್ಲ. ಈ ಕಥೆಯ ರೋಚಕವಾದ ಘಟನೆಗಳನ್ನು Ibbani ಚಾನೆಲ್ನಲ್ಲಿ ನೋಡಿ ಆನಂದಿಸಿ.